Jai Srimatha. ನಾನು ಶ್ರೀನಿವಾಸ ಶ್ರೀನಿವಾಸು ಹೊಸಕೋಟೆ, ನನ್ನ ಶ್ರೀಮತಿಯವರು ಸವಿತಾ. ನಾನು ಅಪ್ಪಾಜಿಯವರ ಪಾದಗಳಿಗೆ ನಮಸ್ಕರಿಸುತ್ತಾ ನನ್ನ ಜೀವನದಲ್ಲಿ ನಮ್ಮ ಶ್ರೀಮತಿಯವರ ಜೀವನದಲ್ಲಿ ಆರೋಗ್ಯದ ಬಗ್ಗೆ ಏನೆಲ್ಲ ಬದವಾ ಬದಲಾವಣೆಗಳ ಆದವು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಶ್ರೀಮತಿಯವರು ಸವಿತಾ ಕಳೆದ ಹತ್ತು ವರ್ಷಗಳಿಂದ ಅನಾರೋಗ್ಯದಿಂದ ಮಂಚ ಹಿಡಿದಿದ್ರು. ಆಕೆಗೆ ಎಲ್ಲ ಕಡೆ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲ್ಗಳಿಂದ ಹಿಡಿದು ಬೇರೆ ಯಾರ್ಯಾರು ಏನೇನು ಹೇಳ್ತಾರೆ ಅಲ್ಲೆಲ್ಲ ಹೋಗಿ ತೋರಿಸ್ಕೊಂಡು ಬಂದ್ವಿ. ಏನು ಪ್ರಯೋಜನ ಆಗ್ತಾ ಇರಲಿಲ್ಲ. ಆಕೆಗೆ ಹೊಟ್ಟೆ ನೋವು ಅಂತ ಹೇಳ್ಕೊಂಡು ಹಾಗೆ ತಿಂಗಳಾನುಗಟ್ಲೆ ಮಲಗ್ಬಿಡ್ತಾ ಇದ್ರು. ಊಟನೂ ಮಾಡ್ತಾ ಇರ್ಲಿಲ್ಲ, ಎದ್ದೊಳ್ತಾ ಇರ್ಲಿಲ್ಲ, ಮನೆ ಕೆಲಸ ಮಾಡ್ತಾ ಇರ್ಲಿಲ್ಲ. ತನ್ನಷ್ಟಕ್ಕೆ ತಾನು ಇಪ್ಪತ್ನಾಲ್ಕು ಗಂಟೆ ಮಲಗ್ಬಿಡ್ತಾ ಇದ್ರು. ನಾವು ಸಾಕಷ್ಟು ಹಾಸ್ಪಿಟ್ಲ್ಗೆಲ್ಲ ತೋರಿಸಿ ಚಿಕಿತ್ಸೆ ಕೊಡಿಸಿದ್ವಿ. ಅದು ಕೇವಲ ಒಂದ್ ದಿವಸ ಎರಡು ದಿವಸ ಮಾತ್ರ ಅದು ಎಫೆಕ್ಟ್ ಇರ್ತಾ ಇತ್ತು. ಆದ್ರೆ ಮತ್ತೆ ಅದೇ ಹಾಗೆ ಅವರು ಮಲಗೋದು, ಊಟ ಮಾಡದೇ ಇರೋದು, ಏನೂ ಕೆಲಸ ಮಾಡದೇ ಇರೋದು, ಇದೇ ತರ ಹತ್ತು ತಿಂಗಳು ನಡ ಹತ್ತು ವರ್ಷ ನಡ್ಕೊಂಡ್ ಬಂತು. ಎಲ್ಲಾ ದೇವಸ್ಥಾನಗಳಲ್ಲೂ ನೋಡ್ಸ್ಕೊಂಡ್ ಬಂದ್ವಿ, ಎಲ್ಲಾ ಊರುಗಳು ತಿರ್ಕೊಂಡ್ ಬಂದ್ವಿ, ಆ ಹೇಳ್ದವರೆಲ್ಲ ಮಾಡಿಸಿದ್ವಿ. ಬಟ್ ಹಾಸ್ಪಿಟ್ಲ್ಗೆ ಹೋದ್ರೆ ಯಾವುದೇ ಕಾಯಿಲೆ ಇಲ್ಲ, ಕಸಲೆ ಇಲ್ಲ, ಏನೂ ಇಲ್ಲ ಅಂತ ಹೇಳ್ತಾರೆ. ಮತ್ತೆ ಕೆಲವರು ಹೇಳ್ತಾರೆ ಅವರಿಗೆ ಬ್ಲಾಕ್ ಮ್ಯಾಜಿಕ್ ಆಗಿದೆ, ಮತ್ತೊಂದಾಗಿದೆ, ಎಲ್ಲ ಹೇಳ್ದವ್ರೆಲ್ಲ ಮಾಡಿಸಿದ್ವಿ. ಏನ್ ಮಾಡ್ಕೊಂಡ್ ಬಂದ್ರು ಕೂಡ ಕೇವಲ ಎರಡು ದಿವಸ ಮೂರು ದಿವಸ ಮಾತ್ರ ಅದು ಪರಿಣಾಮಕಾರಿ ಆಗ್ತಿತ್ತು. ಆಮೇಲೆ ಯಥಾ ಪ್ರಕಾರವಾಗಿ ಇರ್ತಾ ಇರ್ತಾ ಇದ್ರು. ನಾನು ಎಷ್ಟೋ ಸಾರಿ ಅನ್ಕೊಳ್ತಾ ಇದ್ದೆ, ಇಷ್ಟೆಲ್ಲ ಮಾಡಿದ್ದೀವಲ್ಲ, ತಿಂಗಳಲ್ಲಿ ಕೊನೆ ಪಕ್ಷ ಒಂದು ವಾರ ಆದ್ರೂ ಅವರು ಎದ್ದು ಓಡಾಡ್ಕೊಂಡಿರ್ತಾರಂತ ನೋಡಿದ್ವಿ. ಅದು ಸಾಧ್ಯವಾಗ್ಲೇ ಇಲ್ಲ. ಸಾಕಷ್ಟು ಮನೆಗಳಲ್ಲಿ ನಮಗೆ ನೆಮ್ಮದಿ ಹೊರಟೋಗ್ಬಿಟ್ಟಿತ್ತು, ಹಣ ಕಾಸು ಖರ್ಚಾಗ್ತಾ ಇತ್ತು, ನೆಮ್ಮದಿ ಅಂತೂ ಇರ್ತಾನೆ ಇರಲಿಲ್ಲ. ಸುಮಾರು ಒಂದು ಹತ್ತು ಲಕ್ಷವರೆಗೂ ನಾವು ಖರ್ಚು ಮಾಡಿದ್ದೀವಿ. ಆದ್ರೂ ನಾವು ದೇವರ ನಂಬಿಕೆ ಬಿಟ್ಟಿರ್ಲಿಲ್ಲ, ನಿರೀಕ್ಷೆ ಸುಳ್ಳಾಗಿರ್ಲಿಲ್ಲ. ಈಗ ಮಾ ಫೆಬ್ರವರಿ ಅಥವಾ ಮಾರ್ಚ್ ಅಲ್ಲಿ ಈಕೆ ಸ್ನೇಹಿತರಾದ ಭುವನ ಅನ್ನೋರು ವಾಟ್ಸಪ್ ಗ್ರೂಪ್ ಅಲ್ಲಿ ಇದ್ರು.
ಫೆಬ್ರವರಿ ಮಾರ್ಚ್
ಅವರು ಹೇಳಿದ್ರು, ಅಪ್ಪಾಜಿಯವ್ರದ್ದು ಒಂದು ಲಿಂಕ್ ಕಳಿಸ್ತೀವಿ, ನೈಜ ಕಲಿಕೆ ಶ್ರೀ ಲಲಿತಾ ಸಹಸ್ರ ನಾಮ, ಇದು ತುಂಬಾ ಉಪಯುಕ್ತ ಆಗುತ್ತೆ, ಇದರಲ್ಲಿ ಅಪ್ಪಾಜಿಯವರು ಸಾಕಷ್ಟು ತಿಳಿಸ್ಕೊಡ್ತಾರೆ, ಇದನ್ನು ನಾವು ಪರಿಪಾಲಿಸ್ತಾ ಹೋದ್ರೆ ನಮ್ಮ ಜೀವನದಲ್ಲಿ ಏನೆಲ್ಲ ಬದಲಾವಣೆ ಆಗುತ್ತೆ ಅಂತ ನಾನು ಕಂಡುಕೊಂಡಿದ್ದೀನಿ ಅಂತ ಹೇಳಿ ಲಿಂಕ್ ಕೊಟ್ರು. ಅದೇ ರೀತಿ ಲಿಂಕ್ ತಗೊಂಡ್ವಿ. ತಗೊಂಡ ಆದ್ಮೇಲೆ ಅಪ್ಪಾಜಿಯವರು ಹೇಳೋದು ನಮ್ಮ ಪ್ರತಿನಿತ್ಯ ನಮ್ಮ ಜೀವನದ ಬಗ್ಗೆ, ನಮ್ಮ ಮನೆಗಳಲ್ಲಿ ಏನೇನು ತಾಪತ್ರಗಳಿದೆ, ಏನೇನು ಕಷ್ಟಗಳಿದೆ, ಯಾಕೆ ನಾವು ಹೀಗೆ ತೊಂದರೆ ಅನುಭವಿಸ್ತಾ ಇದ್ದೀವಿ ಅಂತ ಅದ್ರ ಬಗ್ಗೆ ಎಲ್ಲ ಸಾಕಷ್ಟು ವಿಚಾರಣೆಗಳು ಕೊಡ್ತಾ ಹೇಳ್ತಾ ಬಂದ್ರು. ಆಮೇಲೆ ಒಂದ್ ದಿವಸ ಅಪ್ಪಾಜಿಯವ್ರಿಗೆ ನಾವು ಫೋಟೋ ಕಳಿಸಿ, ನಮ್ಮ ಶ್ರೀಮತಿ ಅವ್ರದ್ದು ಫೋಟೋ ಕಳಿಸಿ, ಅಪ್ಪಾಜಿಯವರೇ ಇವರು ಹತ್ತು ವರ್ಷಗಳಿಂದ ಅನಾರೋಗ್ಯದಿಂದ ನರಳ್ತಾ ಇದ್ದಾರೆ, ದಯವಿಟ್ಟು ಆಶೀರ್ವಾದ ಮಾಡಿ ಅಂತ ನಾವು ಫೋಟೋ ಕಳಿಸಿ ವಿನಂತಿ ಮಾಡಿಕೊಂಡಾಗ ಅಪ್ಪಾಜಿಯವರು ಅದೇ ದಿನ ಸುಮಾರು ಮಧ್ಯಾಹ್ನ ಎರಡು ಗಂಟೆ ಮೂವತ್ತು ಮೂವತ್ತೈದು ನಿಮಿಷಕ್ಕೆ ನನಗೆ ಫೋನ್ ಮಾಡಿ ಏನ್ ಪ್ರಾಬ್ಲಮ್ ಅಂತ ಕೇಳಿದ್ರು. ಹೀಗೆಲ್ಲ ಆಗ್ತಾ ಇದೆ ಅಪ್ಪಾಜಿಯವರೇ, ನಮಗೆ ನಮ್ಮ ಶ್ರೀಮತಿಯವರು ಅನಾರೋಗ್ಯದಿಂದ ಹತ್ತು ವರ್ಷಗಳಿಂದ ನರಳ್ತಾ ಇದ್ದಾರೆ, ಸಾಕಷ್ಟು ಎಲ್ಲಾ ಕಡೆ ಪ್ರಯತ್ನಗಳು ಪಟ್ಟಿದ್ದೀವಿ, ಆದ್ರೆ ಏನು ಗುಣಮುಖ ಆಗ್ತಾ ಇಲ್ಲ ಅಂತ ಹೇಳಿದಾಗ ಅವರು ಹೇಳಿದ್ರು, ನಾವು ಇದಕ್ಕೆ ಮುಂಚೆ ಸತ್ಸಂಗ್ ಬಂದಿದ್ವಿ ಅಪ್ಪಾಜಿ, ಆಶೀರ್ವಾದ ತಗೊಂಡೋದ್ವಿ, ಅದು ನಮಗೆ ಒಂದು ಆಕೆ ಆರೋಗ್ಯದ ಸುಧಾರಿಸ್ಬೇಕು ಅಂತ ಕೇಳ್ಕೊಂಡಾಗ ಅಪ್ಪಾಜಿಯವರು ಹೇಳಿದ್ರು, ನೋಡಿ ನಿಮಗೆ ಆ ನಾ ಅರ್ಶಿನ ಕೊಟ್ಟಿದ್ದೀನಿ, ಆ
ಅಕ್ಷತೆ.
ಅಕ್ಷತೆ ಕೊಟ್ಟಿದ್ದೀನಿ, ಆಮೇಲೆ ಶ್ರೀ ಲಕ್ಷ್ಮೀ ಹೃದಯ ಪುಸ್ತಕ ಕೊಟ್ಟಿದ್ದೀನಿ, ಇದನ್ನ ನೀವು ಆ ಅಕ್ಷತೆ ಕಾಳನ್ನ ಪೇಪರಲ್ಲಿ ಸುತ್ತಕೊಂಡು ತಲೆ ಕೆಳಗಡೆ ಇಟ್ಕೊಂಡು ಮಲಗಿ, ಆಮೇಲೆ ಅರಿಶಿನ ಅದನ್ನ ದಿನ ಒಂದ್ ಐದು ದಿವಸ ನೀರಲ್ಲಿ ಅಥವಾ ಹಾಲಲ್ಲಿ ಹಾಕೊಂಡು ಕುಡಿದಿ ಮಲಗಿ, ಆಮೇಲೆ ಸಿದ್ಧಿ ಮಂತ್ರ ಹೇಳ್ಕೊಳ್ಳಿ, ಆಮೇಲೆ ನಿಂಬೆಹಣ್ಣು ನೆಗೆಟಿವ್ ಪೂಜೆ ಮಾಡಿ ಅಂತೆಲ್ಲ ಒಂದೊಂದಾಗಿ ಹೇಳಿದಾಗ ಮಾಡ್ಕೊಂಡು ಬಂದಾಗ ಬಂದಾಗ ನಮಗೆ ಅದರ ಅನುಭವ, ಅದರಿಂದ ಪರಿಣಾಮಕಾರಿ ರಿಸಲ್ಟ್ಗಳು ಒಂದು ಹದಿನೈದು ದಿವಸದಿಂದ ಸ್ಟಾರ್ಟ್ ಆಯಿತು ಬರಲಿಕ್ಕೆ.
ಶ್ರೀಚಕ್ರ.
ಪ್ರಾರಂಭದಲ್ಲಿ ನಾನೇ ಮಾಡಿದೆ ಮನೆಯಲ್ಲಿ ನೆಗೆಟಿವ್ ಪೂಜೆ ನಿಂಬೆಹಣ್ಣದು. ಆಮೇಲೆ ನಮ್ಮ ಶ್ರೀಮತಿಯವರು ಸುಮಾರು ಒಂದು ಮೂರ್ನಾಲ್ಕು ದಿವಸ ನಂತರ ಎದ್ದು ತಾವೇ ಎಲ್ಲ ಮಾಡೋದಿಕ್ಕೆ ದೇವರು ಅನುಗ್ರಹ ಮಾಡಿಕೊಟ್ರು. ಅಪ್ಪಾಜಿಯವರಿಗೆ ಅಪ್ಪಾಜಿಯವರ ಸಂಪರ್ಕಕ್ಕೆ ಬಂದ ಮೇಲೆ ನಮಗೆ ನಿಜವಾಗ್ಲೂ ಇನ್ನೂ ಒಂದು, ನನಗೂ ಅಷ್ಟೇ ನಮ್ಮ ಶ್ರೀಮತಿಯವ್ರಿಗೂ ಅಷ್ಟೇ ಇನ್ನೊಂದು ಜನ್ಮ ಸಿಕ್ಕದ ಹಾಗೆ ನಮಗೆ ಆಯಿತು. ಅಲ್ಲಿಂದ ನಮ್ಮ ಶ್ರೀಮತಿಯವರು ಹತ್ತು ವರ್ಷದಿಂದ ಮಲಗಿದ್ದವರು, ಅವರ ತೂಕ ಇಪ್ಪತ್ತರಿಂದ ಇಪ್ಪತ್ತೈದು ಕೆಜಿ ಇಳಿದೋಗ್ಬಿಟ್ಟಿತ್ತು. ಅವರ ಬಿ ಪಿ ಐವತ್ತರಿಂದ ಅರವತ್ತಕ್ಕಿತ್ತು.
ಶುಗರು ಲೋ ಆಗಿತ್ತು.
ಆಮೇಲೆ
ಶುಗರು ಬಿ ಪಿ ಎರಡು ಫುಲ್
ಆಕೆ ಊಟ ಮಾಡದೇ ಇರುವಾಗ ಡಾಕ್ಟರ್ಗಳು ಬಂದು ಮನೆಯಲ್ಲಿ ಡ್ರಿಪ್ಸ್ ಹಾಕ್ಬೇಕಾಗಿತ್ತು. ಅದು ಕೆಲವು ತಿಂಗಳು ನಡೀತು. ಕೊನೆ ಕೊನೆಗೆ ಆ ಡ್ರಿಪ್ಸ್ ಹಾಕ್ಲಿಕ್ಕೂ ಕೂಡ ನರು ಸಿಗ್ತಾ ಇರಲಿಲ್ಲ, ವೀನ್ಸ್ ಎಲ್ಲ ಕೊಲಾಪ್ಸ್ ಆಗೋಗ್ಬಿಟ್ಟಿತ್ತು. ಅದನ್ನು ಕೈ ಬಿಟ್ಬಿಟ್ಟಿದ್ವಿ. ಸೊ ಈಕೆ ಹೀಗೆ ಇಂದು ಏನಾಗುತ್ತೋ ಗೊತ್ತಿಲ್ಲ ಅಂತ ಅನ್ನೋ ಸಂದರ್ಭದಲ್ಲಿ ನಮಗೆ ದೇವ್ರ ಕೈ ಬಿಟ್ಟಿಲ್ಲ. ಆ ನಂಬಿಕೆ ನಮಗೆ ಆ, ಫಲ ಕೊಡ್ತು. ಅಪ್ಪಾಜಿಯವರೇ ನಮಗೆ ದೇವರ ರೂಪದಲ್ಲಿ ಅವರ ಸಂಪರ್ಕ ಕಲ್ಸ್ಕೊಟ್ಟಿದ್ದಾರೆ ಅಮ್ಮ ಅವರು. ಈಗ ಮತ್ತೊಂದು ಬಾಳ ಸಿಕ್ಕಿದೆ ನಮಗೆ, ಮತ್ತೊಂದು ಜನ್ಮ ಸಿಕ್ಕಿದೆ. ಇದಕ್ಕೆ ನಾವು ಈ ಅಪ್ಪಾಜಿಯವರಿಗೆ ಎಷ್ಟು ಕೃತಜ್ಞೆ ಸಲ್ಲಿಸಿದ್ರು ಕಡಿಮೆನೆ ನಮಗೆ. ನಾವು ಪ್ರತ್ಯಕ್ಷ ದೇವರು ನೋಡಿಲ್ಲ ಅಂದ್ರೆ ಅಪ್ಪಾಜಿಯವ್ರ ಮುಖಾಂತರ ನಮಗೆ ದೇವ್ರ ಸಾಕ್ಷಾತ್ಕಾರ ಆದ್ರು.
ಕೆಲಸ
ಈಗ ಪ್ರತಿನಿತ್ಯ ಬೆಳಿಗ್ಗೆ ಸವಿತಾ ಅವರು ನಾಲ್ಕರಿಂದ ಐದು ಗಂಟೆಗೆ ಎದ್ದೊಳ್ತಾರೆ. ತಮ್ಮ ತಮ್ಮ ಕೆಲಸಗಳು ಮಾಡ್ಕೊಂಡ್ ಬರ್ತಾ ಇದ್ದಾರೆ ಮನೆಯಲ್ಲಿ. ನಮಗ್ ಬೇಕಾಗಿರೋದು ಅದೇನೆ, ಹೆಣ್ಣು ಮಕ್ಕಳು ಮನೆಯಲ್ಲಿ ಅವ್ರವ್ರ ಮನೆಗಳನ್ನ ನೋಡ್ಕೊಳ್ಳೋದು ಮಾಡೋದು ಮಾಡಿದ್ರೆ ನಾವು ಹೊರಗಡೆ ದುಡ್ಕೊಂಬರೋರು ಮಾಡ್ಕೊಂಬರೋರು ನಮ್ಗೆ ಸಾಕಷ್ಟು ನೆಮ್ಮದಿ ಸಿಕ್ಬಿಡುತ್ತೆ. ನಮಗ್ ಬೇಕಾಗಿರೋದೇ ನಮ್ಮ ಮನೆಯವ್ರು ಚೆನ್ನಾಗಿರ್ಬೇಕು, ಮಕ್ಕಳು ಚೆನ್ನಾಗಿರ್ಬೇಕು, ನೆಮ್ಮದಿ ಇರಬೇಕು ಅನ್ನೋದು. ಇದು ನಮಗೆ ಸಾಕ್ಷಾತ್ಕಾರ ಆಗಿದ್ದು ಅಪ್ಪಾಜಿಯವರ ಸಂಪರ್ಕ ಸಿಕ್ಕಿದ್ಮೇಲೆ. ಅಪ್ಪಾಜಿಯವ್ರು ನಾವು ನಾವು ಹೇಳ್ತೀವಿ, ನಮ್ಮ ಅನುಭವಗಳನ್ನ ನಾವು
ಎಷ್ಟು ಹೇಳ್ಬೇಕು ಅಂದ್ರೂ ಬಾಯಿಗೆ ಬರ್ತಾ ಇಲ್ಲ ಹೇಳೋದಕ್ಕೆ.
ಒಂದೆರಡು ಮಾತಲ್ಲಿ ಹೇಳಿ ಮುಗ್ಸಕ್ ಸಾಧ್ಯನೇ ಇಲ್ಲ. ನಮ್ಮ ಎಷ್ಟು ಜನ್ಮಗಳ ಅದೃಷ್ಟನೋ ಅಪ್ಪಾಜಿಯವರು ನಮಗೆ ನಮಗೆ ಸಿಕ್ಕಿದ್ದು ದೊರಕಿದ್ದು.
ಬರಲ್ಲ.
ಇನ್ನು ಎಷ್ಟು ಜನ್ಮಗಳನ್ನ ಹೇಳ್ಕೊಂಡ್ರು ನಾವು ಕಡಿಮೆನೆ ಹೇಳ್ಕೊಳ್ಳೋದು. ಅಪ್ಪಾಜಿಯವರ ಪಾದಗಳಿಗೆ ತುಂಬಾ ತುಂಬಾ ಧನ್ಯವಾದಗಳು. ಈಗ ಮನೆಯಲ್ಲಿ ನೆಮ್ಮದಿ ಇದೆ, ಶಾಂತಿ ಇದೆ. ನಮ್ಮ ಮನೇನೇ ದೇವರ ದೇವಸ್ಥಾನ ಮಾಡಿದ್ದಾರೆ ಅಪ್ಪಾಜಿಯವರು. ಪ್ರತಿನಿತ್ಯ ಬೆಳಿಗ್ಗೆ ಸಾಯಂ ಸಾಯಂಕಾಲ ಪೂಜೆಗಳು ನಡೀತಾ ಇರುತ್ತೆ. ಅಪ್ಪಾಜಿಯವರು ಹೇಳ್ಕೊಡೋದೆಲ್ಲ ವಾಟ್ಸಪ್ ಅಲ್ಲಿ ಬರೋದೆಲ್ಲ ನಾವು ಚಾಚು ತಪ್ಪದೆ ಪರಿಪಾಲನೆ ಮಾಡ್ತಾ ಬಂದಿದ್ದೀವಿ. ಆ ನಂಬಿಕೆ ಗಟ್ಟಿಯಾಗಿ ನಾವು ಇಟ್ಕೊಂಡಿದ್ರಿಂದ ಅಪ್ಪಾಜಿಯವರು ನಮ್ಮನ್ನ ಕಾಪಾಡ್ಕೊಂಡು ಬರ್ತಾ ಇದ್ದಾರೆ. ಅಪ್ಪಾಜಿಯವರಿಗೆ ತುಂಬಾ ಧನ್ಯ ಧನ್ಯವಾದಗಳು. ಆಮೇಲೆ ಇತ್ತೀಚೆಗೆ ನನ್ನ ಮಗ ಒಂದು ಕಂಪನಿಯಲ್ಲಿ ಟ್ರೈನಿಂಗ್ ಮಾಡ್ತಾ ಇದ್ದ. ಅದು ಜುಲೈ ತಿಂಗಳಲ್ಲಿ ಮುಕ್ತಾಯ ಆಗ್ತಾ ಬಂತು. ಆಮೇಲೆ ಆ ಕಂಪ್ನಿಯಲ್ಲಿ ಆತನಿಗೆ ಕೆಲಸ ಪರ್ಮನೆಂಟ್ ಆಗ್ಬೇಕು ಅಂತ ಅವನೇ ಬಂದು ಹೋದ ತಿಂಗಳು ಅಪ್ಪಾಜಿ ಅವ್ರ ಹತ್ರ ಆಶೀರ್ವಾದ ಮಾಡ್ಕೊಂಡು ಮಾಡಿಸ್ಕೊಂಡು ಹೋದ್ರು. ನಿಜವಾಗ್ಲೂ ಅದು ಫಲಕಾರಿ ಆಯ್ತು. ಅವರಿಗೆ ಸೆಪ್ಟೆಂಬರ್ ಒಂದನೇ ತಾರೀಕು ಆತನಿಗೆ ಪ್ರೊಬೇಷನರಿ ಲೆಟರ್ ಸಿಕ್ತು. ಅದಕ್ಕೂ ತುಂಬಾ ತುಂಬಾ ಧನ್ಯವಾದಗಳು. ಅಪ್ಪಾಜಿಯವ್ರನ್ನ ನಂಬುದವರು ಎಂದಿಗೂ ಅಮ್ಮ ಅವ್ರು ಕೈ ಬಿಡೋದಿಲ್ಲ. ಇದಕ್ಕೆ ನಾವೇ ಪ್ರತ್ಯಕ್ಷ ಸಾಕ್ಷಿಗಳು. ನಮ್ಮ ಅನುಭವಗಳು ಕೇವಲ ಒಂದು ನಿಮಿಷ ಆಗಲಿ ಹತ್ತು ನಿಮಿಷದಲ್ಲಿ ಹೇಳುವಷ್ಟು ಸಾಧ್ಯವೇ ಇಲ್ಲ. ಸೊ ಈಗ ನಮ್ಮ ಮನೆಯಲ್ಲಿ ಸಾಕಷ್ಟು ನೆಮ್ಮದಿ, ಶಾಂತಿ, ಹಣಕಾಸು ಉಳಿತಾಯ, ನಾವು ಸಂಪಾದನೆ ಮಾಡಿದ ಹಣ ನಮ್ಮ ಕೈಯಲ್ಲಿ ಉಳಿತಾ ಬಂದಿದೆ. ಇಷ್ಟೇ ಬೇಕಾಯಿದು, ನಾವು ಇನ್ನೇನು ಕೇಳ್ಕೊಳ್ತಾ ಇಲ್ಲ. ಆಕೆ ಆರೋಗ್ಯ ವೃದ್ಧಿ ಆಗ್ಬೇಕು, ಆಕೆ ಮನೆ ನೋಡ್ಕೋಬೇಕು, ನೆಮ್ಮದಿ ಬೇಕು ಅಂತ ಕೇಳ್ತಾ ಇದ್ವಿ. ಅದು ಇವತ್ತು ನಮಗೆ ಫಲಕಾರಿಯಾಗಿದೆ. ಇಷ್ಟು ಹೇಳಿ ನಾನು ಎರಡು ಮಾತುಗಳನ್ನ ಮುಗಿಸ್ತೀನಿ. ಅಪ್ಪಾಜಿಯವರು ಇಷ್ಟು ನಮ್ಗೆ ಹೇಳಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಅವರ ಪಾದಗಳಿಗೆ ಕೋಟಿ ಕೋಟಿ ಪ್ರಣಾಮಗಳು, ಧನ್ಯವಾದಗಳು ಅಪ್ಪಾಜಿ, ಧನ್ಯವಾದಗಳು.
ಮತ್ತು ಮಗನ್ಗೆ ಲಾಸ್ಟ್ ಆಗಿದ್ದ ದಿನಕ್ಕೆ, ನಾಳೆ ಲಾಸ್ಟ್ ಆಗುತ್ತೆ ಅನ್ನೋ ದಿನ ಮಗ ಹೇಳಿದ್ದ, ನಾಳೆ ಲಾಸ್ಟ್ ಆಗುತ್ತಮ್ಮ, ಏನೇ ಮಾಡ್ತಾರೆ ಏನೋ ಗೊತ್ತಿಲ್ಲ ಅಂತ. ಅವತ್ತು ಶ್ರೀ ಲಕ್ಷ್ಮೀ ಪೂಜೆ ಮಾಡ್ತಾ ಇದ್ವಿ. ಲಕ್ಷ್ಮೀ ಪೂಜೆ ಮಾಡ್ಬೇಕಾದ್ರೆ ಅಮ್ಮನ್ ಕೇಳ್ಕೊಂಡೆ, ಅಮ್ಮ ಮಗನ್ಗೆ ಹಿಂಗೆ ಮುಂದುವರ್ಸ್ಕೊಂಡು ಹೋಗ್ಲಿ ನಮ್ಮ ಕೆಲಸ ಇಲ್ಲ ಅಂದ್ರೆ ಇದಿಲ್ದಿರೋ ಬೇರೆ ಆದ್ರೂ ನಮ್ಗೆ ಹುಡುಗಂಗೆ ಕೆಲಸ ಆಗ್ಲಿ ಅಂತ ಇದ್ ಮಾಡ್ಕೊಂಡೆ. ಮಾರನೇ ದಿನ ಬಂದ್ ಹಂಗೆ ಹೇಳ್ತಾನೆ, ಅಮ್ಮ ನಾವ್ ಹೇಳೋ ತನಕ ಬರ್ತಾ ಇರಿ ಅಂತ ಹೇಳಿದಾರಮ್ಮ ಅಂತ. ನಮ್ಗೆ ಅದು ತುಂಬಾ ಸಂತೋಷ ಆಯ್ತು ನಮ್ಗೆ. ಏನಂದ್ರೆ ಕೆಲ್ಸ ಇವಾಗ ಕೊರೋನಾ ಟೈಮಿಂದ ಕೆಲ್ಸದಿಂದಾನೇ ಎಲ್ಲ ತೆಗ್ದಾಕ್ತಿದಾರಲ್ಲ ಅಂತ ಇದ್ರಲ್ಲಿ ಕೆಲ್ಸಕ್ಕೆ ಬರ್ತಾ ಇರಿ ಅಂತ ಹೇಳಿದಾರಲ್ಲ, ಅದು ತುಂಬಾ ಅಪ್ಪಾಜಿ ಎಷ್ಟು ಧನ್ಯವಾದ ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ.
ಆಗ್ಲಪ್ಪ, ಪೂರ್ಣ ಆಶೀರ್ವಾದ ಇದೆ. Jai Srimatha, ಜೈ ಜೈ ಶ್ರೀಮಾತ.
ಜೈ ಶ್ರೀ ಮಾತಾ, ಜೈ ಶ್ರೀ ಅಪ್ಪಾಜಿ.
ನೀ ಬಗ್ಗೆ ಬೇಡ, ನೀ ಬಗ್ ನೀ ಮಾಡ, ಇವ್ರು ಬೇಡ.
ಅಪ್ಪ ಇಲ್ಲಿ ಬೇಡ.
ದುಃಖ ತಡೆಯಕ್ಕಾಗ್ತಾ ಇಲ್ಲ ಅಪ್ಪಾಜಿ.
ಆಯ್ತು, ಜೈ ಶ್ರೀ ಜೈ ಶ್ರೀ.
ಶ್ರೀ ಮಾತಾ, ಜೈ ಶ್ರೀ ಮಾತಾ, ಜೈ ಶ್ರೀ ಮಾತಾ.